ಈ ಜಾಗ ನೋಡಿದಾಗ ನಿಮಗೆ ಕೌತುಕ ಆಗಿರ್ಬೇಕಲ್ಲ?
ಹೌದು ಸ್ವಾಮೀಜಿ, ನಮ್ಗೆ ತಂದೆ ತಾಯಿ ತೋರಿಸ್ತೀರಂತ ನಮ್ಮನ್ನ ಈ ಸಮಾಧಿ ಸ್ಥಳಕ್ಕೆ ಕರ್ಕೊಂಡ್ ಬಂದಿರಲ್ಲ, ಯಾಕೆ ಅಂತ?
ನೀವೇ ಹೇಳಿದ್ರಲ್ಲ, ನಿಮ್ಮ ತಂದೆ ತಾಯಿಗಳನ್ನ ಕಡು ತುಂಬಾ ನೋಡ್ಬೇಕಂತ, ಅದಕ್ಕೆ ಇಲ್ಲಿವರೆಗೆ ಕರೆದುಕೊಂಡು ಬಂದೆ.
ಹಾಗಾದ್ರೆ ಸ್ವಾಮೀಜಿ, ನಮ್ಮ ತಂದೆ ತಾಯಿ ಎಲ್ಲಿ?
ಕಳೆದ ಒಂದು ವರ್ಷದ ಹಿಂದೆ ನಾನು ನಡ್ಕೊಂಡು ಬರುವ ರಸ್ತೆಯ ಬದಿಯಲ್ಲಿ ಹಸಿವಿನಿಂದ ಹಸಿವಿನಿಂದ ತಮ್ಮ ಹೆತ್ತ ಮಕ್ಕಳನ್ನೇ ನೆನೆಸಿಕೊಂಡು ಕಣ್ಣೀರು ಇರುಳುತ್ತಿರುವವರನ್ನ ಕಂಡು ಅವರನ್ನ ನಾನು ಆಶ್ರಮದಲ್ಲಿ ಹೋಗಿ ಆಶ್ರಯ ಕೊಟ್ಟೆ. ಅವರಿಗೆ ಯಾವ ಕುಂದು ಕೊರತೆ ಇಲ್ಲದಂತೆ ಸಾಕಿದೆ, ಆರೈಕೆನೂ ಮಾಡಿದೆ. ಆದ್ರೆ ಒಂದು ದಿನ ನಾನು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೊರಗಡೆ ಹೋದಾಗ ತಮ್ಮ ಪ್ರಾಣವನ್ನೇ ನಮ್ಮ ಆಶ್ರಮದಲ್ಲಿ ಮುಡುಪಾಗಿತ್ತು.
ಸ್ವಾಮೀಜಿ!
ಆ ದಿಕ್ಕಿಲ್ಲದವರಿಗೆ ನಾವೇ ವಿಧಿ ವಿಧಾನಗಳು ಮಾಡಬೇಕು. ಆ ಎರಡು ದಿಕ್ಕಿಲ್ಲದವರ ಸಮಾಧಿಯೇ ಇದು.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣು. ಹಣದ ತಂದೆ ತಾಯಿ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು ತಮ್ಮ, ಮರಳಿ ಬರುವಳೇನು? ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣು. ಹೆತ್ತ ತಂದೆ ತಾಯಿ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು? ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣು. ಹಣದ ತಂದೆ ತಾಯಿ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು?
ಅಮ್ಮ, ಅಮ್ಮ, ನನ್ನಿಂದ ತಪ್ಪಾಯ್ತು ಅಮ್ಮ.
ಅಪ್ಪ, ಚಿಕ್ಕಪ್ಪ, ಜೀವಂತ ಇರುವಾಗಲೇ ಹೆತ್ತವರನ್ನ ಸೌಖ್ಯವಾಗಿ ನೋಡ್ಕೊಳ್ಳಲು ಆಗಲಿಲ್ಲ.
ನನ್ನಿಂದ ತಪ್ಪಾಯ್ತು, ಕ್ಷಮಿಸಿ.
ಎಲ್ಲವರಿದ್ದು ದಿಕ್ಕಿಲ್ಲದವರಂತೆ ಅಲೆದರು. ಸ್ವಾಮೀಜಿಯವರ ನೆರವಿನಿಂದ ಅವರ ಆಶ್ರಮದಲ್ಲಿಯೇ ಬದುಕಿದರು. ಸಾಯುವ ಕ್ಷಣವನ್ನ ನಮಗ್ಯಾರಿಗೂ ನೋಡಲು ಸಿಗಲಿಲ್ಲ.
ತಾತ, ಅಜ್ಜಿ ಎಲ್ಲವರು ಇದ್ದು ಇಂದು ದಿಕ್ಕಿಲ್ಲದವರಂತೆ.
ಅಳಬೇಡ ಮಕ್ಕಳೇ, ಈ ಬಾಲಕನಿರುವ ಹೃದಯವಂತಿಕೆ ನಿಮ್ಮಿಬ್ಬರಿಗೂ ಇಲ್ಲ ಅನ್ನುವುದೇ ವಿಪರ್ಯಾಸ. ಈ ಬಾಲಕ ಹೇಳಿರುವಂತೆ ಇದ್ದಾಗ ಹೆತ್ತವರನ್ನ ಚೆನ್ನಾಗಿ ನೋಡಿಕೊಳ್ಳಲು ನಿಮ್ಮಿಂದ ಆಗಲಿಲ್ಲ. ಈಗ ಈಗ ಅತ್ತರೇನು ಫಲ? ನೋಡು, ಈ ಜಗದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದ್ರೆ ಕೆಟ್ಟ ತಂದೆ ತಾಯಿಗಳು ಹುಟ್ಟಲಾರರು ಅನ್ನೋದಕ್ಕೆ ಈ ಎರಡು ಆತ್ಮವೇ ಸಾಕ್ಷಿ.
ನಿಜ ಸ್ವಾಮೀಜಿ, ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಸಿಗತ್ತೆ, ಆದ್ರೆ ತಾಯಿ ತಂದೆ ಸಿಗಲು ಸಾಧ್ಯ ಇಲ್ಲ. ಅಂತ ಪುಣ್ಯಾತ್ಮರ ಮಕ್ಕಳಾಗಿ ಅವರಿರುವ ವಯಸ್ಸಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋಕಾಗೋದಿಲ್ಲ ಅನ್ನೋದೇ ನಮಗೆ ದುರಂತ ಸ್ವಾಮೀಜಿ, ದುರಂತ.
ಪ್ರೀತಿಯಿಂದ ಸಾಕಿ ಸಲಹಿದ ತಂದೆ ದೇವರಂತೆ. ಹೊಸನ ಬಾಳು ಕೊಟ್ಟು ನಿತ್ಯ ಕಣ್ಣಲ್ಲಿ ಕಣ್ಣಿಟ್ಟು ಪೊರೆಯುವ ತಾಯಿ ಕೂಡ ದೇವರು. ಹೆತ್ತವರ ಶರೀರದಿಂದ ಚಪ್ಪಲಿ ಮಾಡಿ ತೊಡಿಸಿಕೊಂಡರು ತಾಯಿ ತಂದೆ ಋಣದಿಂದ ಮುಕ್ತರಾಗಲು ಸಾಧ್ಯವಿಲ್ಲ ಸ್ವಾಮೀಜಿ, ಸಾಧ್ಯವಿಲ್ಲ.
ಮಕ್ಕಳೇ, ಈಗ ಎಷ್ಟೇ ದುಃಖಿಸಿದಲ್ಲಿ, ಈಗ ಎಷ್ಟೇ ಅತ್ತರೇನು, ದಾಸರು ಒಂದು ಮಾತನ್ನು ಹೇಳುತ್ತಾರೆ, ಹೆತ್ತ ತಂದೆ ತಾಯಿಯವರ ಚಿತ್ತವನ್ನು ನೋಯಿಸಿ ನಿತ್ಯವ ದಾನ ಮಾಡಿದರೆ ಏನು ಫಲ? ನೋಡು, ಸತ್ತವರು ಮತ್ತೆ ಮರಳಿ ಬರಲಾರರು. ಧೃತಿಗೆಡದಿರಿ. ನೀವು ಮಾಡಿದ ತಪ್ಪನ್ನು ನಿಮಗೆ ಅರಿವಾಗಬೇಕಾದ್ರೆ ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ನಿಮ್ಮ ದುಃಖ ದುಮ್ಮಾನದ ಹರಕೆಯನ್ನ ತೀರಿಸಿ ಬನ್ನಿ. ಆಗ ನಿಮಗೆ ಒಳ್ಳೇದಾಗುತ್ತೆ. ಅಂದಾಗೆ ನಿಮಗೊಂದು ನಾನು ಮುಖ್ಯವಾದ ವಿಷಯವನ್ನೇ ಹೇಳಲು ಮರೆತು ಬಿಟ್ಟಿದ್ದೆ.
ಏನದು ಸ್ವಾಮೀಜಿ?
ನೋಡಿ, ನಿಮಗೆ ಸಲ್ಲಬೇಕಾದ ಆಸ್ತಿಯ ಕೆಲವು ದಿನಗಳ ಹಿಂದೆ ನಿಮ್ಮ ತಂದೆ ತಾಯಿಗಳು ಸಾಯುವ ಮುನ್ನವೇ ನಮ್ಮ ಆಶ್ರಮಕ್ಕೆ ಬರೆದು ಕೊಟ್ಟರು. ಆ ಆಸ್ತಿಯ ಕಾಗದ ಪತ್ರಗಳು ನಮ್ಮಲ್ಲಿವೆ.
ನೀವು ಯಾವಾಗ ಬೇಕಾದ್ರೂ ಬಂದು ಒಯ್ಯಬಹುದು.
ಬೇಡ ಬೇಡ ಸ್ವಾಮೀಜಿ, ಬೇಡ. ಎತ್ತವರೇ ನಿಷ್ಕಲ್ಮಶವಾದ ಮನುಷ್ಯನಿಂದ ಅನಾಥಾಶ್ರಮಕ್ಕೆ ನೀಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಆ ಕಾಗದ ಪತ್ರಗಳು ನಿಮ್ಮ ಅಧೀನದಲ್ಲೇ ಇರಲಿ ಸ್ವಾಮಿ, ನಿಮ್ಮ ಅಧೀನದಲ್ಲೇ ಇರಲಿ.
ಹೌದು ಸ್ವಾಮೀಜಿ, ನನ್ನ ತಮ್ಮ ಹೇಳ್ತಿರುವ ಹಾಗೆ ನಮ್ಗೆ ಆಸ್ತಿ ಏನು ಬೇಡ. ಇರುವ ಮನೆಯಲ್ಲೇ ಈ ನನ್ನ ಮಗನಿಂದ, ನನ್ನ ತಮ್ಮನಿಂದ ನೆಮ್ಮದಿಯಾಗಿ ಬಾಳ್ತೀನಿ.
ಸರಿ, ನಿಮ್ಮ ಇಷ್ಟದಂತೆ ಆಗಲಿ. ಈಗ ಮಧ್ಯಾಹ್ನದ ಸಮಯ. ಮಧ್ಯಾಹ್ನದ ಸಮಯವಾಗಿದ್ದರಿಂದ ನಮ್ಮ ಆಶ್ರಮಕ್ಕೆ ಹೋಗಿ ಭೋಜನ ಮಾಡಿಕೊಂಡು ಹೋದರಾಯ್ತು. ಬನ್ನಿ.
ಇಲ್ಲ ಸ್ವಾಮೀಜಿ, ಇನ್ನೊಮ್ಮೆ ಖಂಡಿತ ಬರ್ತೀವಿ ಸ್ವಾಮೀಜಿ, ಖಂಡಿತ ಬರ್ತೀವಿ ಸ್ವಾಮೀಜಿ. ನಿಮ್ಮಿಂದ
ನಿಮ್ಮಿಂದ ಜ್ಞಾನೋದಯವಾಯಿತು.
ಹೌದು ಸ್ವಾಮೀಜಿ, ನಿಮ್ಮಿಂದ ಜ್ಞಾನೋದಯವಾಯಿತು ಸ್ವಾಮೀಜಿ.
ನನಗೆ ಜ್ಞಾನೋದಯವಾಯಿತು.
ಒಳ್ಳೆಯದು, ನಿಮ್ಮೆಲ್ಲರಿಗೂ ಶುಭವಾಗಲಿ. ನೋಡಿ, ಎಂದಾದರೂ ಒಮ್ಮೆ ನಮ್ಮ ಆಶ್ರಮದತ್ತ ಆಗಾಗ ಬರ್ತಾ ಹೋಗ್ತಾ ಇರಿ. ನಾನಿನ್ನು ಹೊರಡ್ತೇನೆ.
ಹೌದು ಸ್ವಾಮೀಜಿ.
ಒಳ್ಳೇದಾಗಲಿ. ಕಂದ, ಒಳ್ಳೆ ವಿದ್ಯಾಭ್ಯಾಸ ಮಾಡಿ ನಿಮ್ಮ ತಂದೆಯವರಿಗೆ ಒಳ್ಳೆ ಹೆಸರು ತಂದು ಬಾ. ಆಯ್ತಾ? ಬರ್ತೀನಿ.
ಆಗಲಿ ಸ್ವಾಮೀಜಿ.
ಹಾಗೆ.
ತಮ್ಮ,
Ravi, you are under arrest.
Sir, ಯಾವ ಕಾರಣಕ್ಕಾಗಿ ನನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ?
ಪ್ರೀತಿಸಿ ಕಟ್ಟಿಕೊಂಡಿರುವ ನಿನ್ನ ಮುದ್ದಿನ ಮಡದಿ ಅಕ್ಷರಗಳನ್ನು ಕೊಲೆ ಮಾಡಿದ್ದಕ್ಕಾಗಿ.
ಇಲ್ಲ ಇಲ್ಲ ಸರ್.
ಇಲ್ಲ ಸರ್, ನನ್ನ ತಮ್ಮ ತನ್ನಾಕಿನ ಕೊಲೆ ಮಾಡಲು ಸಾಧ್ಯವೇ? ಯಾವತ್ತೂ ಇವಳಿಂದ ದೂರ ಆದವಳು ಇವತ್ತು ಕೊಲೆ ಆಗಿರುವಳೆ.
ಇಲ್ಲ ಅಣ್ಣ, ನಾನು ಕೊಲೆ ಮಾಡಿಲ್ಲ ಅಣ್ಣ, ನಾನು ಕೊಲೆ ಮಾಡಿಲ್ಲ ಅವಳನ್ನ.
ನೀನೇ ಕೊಲೆ ಮಾಡಿರುವುದಾಗಿ ನಿನ್ನ ಮಿತ್ರನಾದ ನಮ್ಮ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾನೆ.
ಸುಳ್ಳು ಸರ್, ಇದು ಸುಳ್ಳು. ನನ್ನ ಮೇಲಿನ ದ್ವೇಷಕ್ಕಾಗಿ ಅವನು ಮಾಡಿದ ಷಡ್ಯಂತ್ರ ಸರ್, ಇದು ಷಡ್ಯಂತ್ರ.
ಸುಳ್ಳು ಸತ್ಯವಾಸಲು ಇದೇನು ಕೋರ್ಟು ಕಚೇರಿ ಅಲ್ಲ. ಅವನ ಆಧಾರದ ಹೇಳಿಕೆ ಮೇಲೆ ನಿನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಸರ್, ಇಲ್ಲ, ನಾನು ಕೊಲೆ ಮಾಡಿಲ್ಲ ಸರ್.
ಆರೋಪಿಯನ್ನ ಬಂಧಿಸಿ.